ಕೃಷ್ಣನ ಪ್ರಕಾರ ಎಲ್ಲಕ್ಕಿಂತ ದೊಡ್ಡದು ಯಾವುದು ಎಂಬ ಅದರ ಕುರಿತಾದ ಒಂದು ಪುಟ್ಟ ಕತೆ. ಒಂದು ದಿನ ದ್ವಾರಕೆಯ ಸಮುದ್ರ ತೀರದಲ್ಲಿ ಕೃಷ್ಣ ಮತ್ತು ಅರ್ಜುನ ವಿಹರಿಸುತ್ತಿದ್ದರು. ಆಗ ಅರ್ಜುನ ಕೇಳಿದ, ಕೃಷ್ಣ, ನಿನ್ನ ಪ್ರಕಾರ ಈ ಬ್ರಹ್ಮಾಂಡದಲ್ಲಿ ಎಲ್ಲಕ್ಕಿಂತ ದೊಡ್ಡದು ಯಾವುದು? ತಿಳಿಯುವ ಕುತೂಹಲ ನನಗೆ ಎಂದನು. ಆಗ ಕೃಷ್ಣ ಹೇಳಿದ, ಅರ್ಜುನ, ಭೂಮಿ ಇರಬಹುದು ಎಂದೆನಿಸಿದರೂ ಭೂಮಿಯು ಸಮುದ್ರದಿಂದ ಸುತ್ತುವರಿಯಲ್ಪಟ್ಟಿರುವುದರಿಂದ, ಅಂದರೆ ಮೂರು ಭಾಗ ನೀರಿದ್ದು ಒಂದು ಭಾಗ ನೆಲವಿರುವುದರಿಂದ ಭೂಮಿಯನ್ನು ಸಮುದ್ರಕ್ಕೆ ಹೋಲಿಸಿದರೆ ಸಮುದ್ರವೇ ದೊಡ್ಡದೆಂದು ಕಾಣುತ್ತದೆ. ಆದರೆ ಭಗೀರಥ ತಪಸ್ಸು ಮಾಡಿ ಭೂಮಿಗೆ ಗಂಗೆಯನ್ನು ತರುವಾಗ ಅಗಸ್ತ್ಯ ಮುನಿಗಳು ತೀರ್ಥರೂಪದಲ್ಲಿ ಸೇವಿಸಿದ್ದರಿಂದ ಸಮುದ್ರವನ್ನು ದೊಡ್ಡದೆಂದು ಹೇಳಲು ಸಾಧ್ಯವಿಲ್ಲ ಎಂದ ಕೃಷ್ಣ. ಆಗ ಆಗ ಅರ್ಜುನ ಹೇಳಿದ, ಅಂದ ಮೇಲೆ ಅಗಸ್ತ್ಯ ಮುನಿಗಳೇ ದೊಡ್ಡವರು ಎಂದಾಯಿತು ಅಲ್ಲವೇ ಎಂದ ಅರ್ಜುನ. ಮರುಪ್ರಶ್ನೆ ಹಾಕಿದ. ಆಗ ಕೃಷ್ಣ, ಇಲ್ಲ ಅರ್ಜುನ, ಅವರು ಆಕಾಶದ ಯಾವುದೋ ಒಂದು ಮೂಲೆಯಲ್ಲಿ ಮಿಂಚುತ್ತಿದ್ದಾರೆ ಎಂದ ಕೃಷ್ಣ. ಹಾಗಾದರೆ ಆಕಾಶವೇ ಎಲ್ಲಕ್ಕಿಂತ ದೊಡ್ಡದು ಎಂಬುದು ಈಗ ತಿಳಿಯಿತು ಎಂದ ಅರ್ಜುನ. ಆಗ ಕೃಷ್ಣ, ಇಲ್ಲ ಅರ್ಜುನ, ಆಕಾಶವೇ ದೊಡ್ಡದಲ್ಲ. ಬಲಿಚಕ್ರವರ್ತಿಯನ್ನು ವಧಿಸಲು ವಾಮನ ಅವತಾರವನ್ನು ತಾಳಿದ ನಾನು ನನ್ನ ಒಂದು ಹೆಜ್ಜೆಯಿಂದ ಭೂಮಿಯನ್ನೆಲ್ಲ ಅಳೆದು ಇನ್ನೊಂದು ಹೆಜ್ಜೆ ಇಟ್ಟು ಮೇಲಿನ ದೇವಲೋಕವನ್ನೆಲ್ಲ ಅಳೆದು ಆಕ್ರಮಿಸಲಿಲ್ಲವೇ ಎಂಬ ಕೃಷ್ಣನ ಮಾತಿಗೆ ಅರ್ಜುನ, ಕೃಷ್ಣ, ಕೊನೆಗೂ ನನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಿತು. ಈ ಬ್ರಹ್ಮಾಂಡದಲ್ಲಿ ನೀನೇ ದೊಡ್ಡವನು. ನಿನಗಿಂತ ದೊಡ್ಡವರು ಇನ್ಯಾರು ತಾನೇ ಇರಲು ಸಾಧ್ಯ? ಇದು ನನಗೆ ಹೊಳೆಯಲೇ ಇಲ್ಲ ಅಲ್ಲ. ಛೇ, ನಾನೆಂಥ ಮೂರ್ಖ ಎಂದ. ಇಲ್ಲ ಅರ್ಜುನ, ಖಂಡಿತ ದೊಡ್ಡವನು ನಾನಲ್ಲ ಎಂದಾಗ ಅಚ್ಚರಿ ಮತ್ತು ಕುತೂಹಲದಿಂದ ಅರ್ಜುನ ಕೇಳಿದ, ಏನು, ನೀನಲ್ಲವೇ? ಹಾಗಾದರೆ ನಿನಗಿಂತ ದೊಡ್ಡವನು ಮತ್ತಾರು ಕೃಷ್ಣ ಎಂದ. ಕೃಷ್ಣನೆಂದ, ಭಕ್ತ ಎಂದು. ಆಗ ಅರ್ಜುನ, ಏನು ಭಕ್ತನೇ? ಅದು ಹೇಗೆ ಕೃಷ್ಣ? ಯಾರು ಅಂತಹ ಭಕ್ತ ಎಂದನು. ಆಗ ಕೃಷ್ಣ ಹೇಳಿದನು, ಸುಖ ದುಃಖಗಳನ್ನು ಸಮನಾಗಿ ಕಾಣುವವನು, ಸ್ತುತಿ ನಿಂದನೆಗಳಲ್ಲಿ ಸಮಭಾವನೆಯುಳ್ಳವನು, ಯಾರನ್ನೂ ದ್ವೇಷಿಸದವನು, ಇತರರ ಮೇಲೆ ಸಮಭಾವನೆಯುಳ್ಳವನು, ಯಾರನ್ನೂ ದ್ವೇಷಿಸದವನು, ಇತರರ ಮೇಲೆ ಕರುಣೆಯುಳ್ಳವನು, ಸಿಹಿ ಕಹಿಗಳನ್ನು ಸಮನಾಗಿ ಸ್ವೀಕರಿಸುವವನು, ಮಾನಾಪಮಾನಗಳಲ್ಲಿ ಸಮನಾಗಿರುವವನು, ಅಹಂಕಾರ ಪಡದವನು, ಕ್ಷಮಾಶೀಲನು, ಸಂತುಷ್ಟನು, ಯೋಗಿಯು, ಯತಾತ್ಮನು, ದೃಢನಿಶ್ಚಯನು, ತನ್ನ ಪಾಲಿನ ಕೆಲಸವನ್ನು ಯಾರು ಶ್ರದ್ಧಾಭಕ್ತಿಯಿಂದ ಮಾಡುವವನು, ಬಂದುದರಲ್ಲಿ ತೃಪ್ತನು, ಸ್ಥಿರ ಬುದ್ಧಿಯುಳ್ಳವನು, ಸ್ವಾರ್ಥ ಬಯಕೆಗಳಿಲ್ಲದೆ ಪರಿಶುದ್ಧ ಮನಸ್ಸಿನವನಾಗಿ ಸನ್ಮಾರ್ಗದಲ್ಲಿ ನಡೆಯುವವರೆಲ್ಲರೂ ನನ್ನ ಭಕ್ತರೇ. ಅಂಥ ಭಕ್ತರ ಹೃದಯದಲ್ಲಿ ನಾನು ಸದಾ ನೆಲೆಸಿರುವೆ. ಹಾಗಾಗಿ ನನ್ನ ಭಕ್ತರ ಹೃದಯವೇ ಎಲ್ಲಕ್ಕಿಂತ ದೊಡ್ಡದು ಎಂದ ಕೃಷ್ಣ. ದೇವರನ್ನು ಹುಡುಕಿಕೊಂಡು ಎಲ್ಲಿಗೂ ಹೋಗಬೇಕಾಗಿಲ್ಲ, ಅವನು ನಮ್ಮ ಹೃದಯದಲ್ಲೇ ನೆಲೆಸಿದ್ದಾನೆ. ಪರಮಾತ್ಮನ ವಾಸಸ್ಥಾನವಾಗಿರುವ ನಮ್ಮ ಹೃದಯವನ್ನು ಪರಿಶುದ್ಧವಾಗಿಟ್ಟುಕೊಂಡು ಸತ್ಕಾರ್ಯಗಳನ್ನು ಮಾಡುತ್ತಾ ಸನ್ಮಾರ್ಗದಲ್ಲಿ ನಡೆಯುವುದೇ ನಾವು ಅವನಿಗೆ ಮಾಡುವ ಪೂಜೆ. ತದ್ವಿರುದ್ಧವಾಗಿ ನಡೆದುಕೊಂಡರೆ ನಾವು ಅವನಿಗೆ ಮಾಡುವ ದ್ರೋಹ.
ಇಷ್ಟೊತ್ತು ಕಿವಿ ಕೊಟ್ಟ ಕೇಳಿದವರಿಗೆಲ್ಲರಿಗೂ ತುಂಬ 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 ಧನ್ಯವಾದಗಳು.